ಮೂಲಕ ಒಂದು ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ರಾಜ್ಯ ಬಿಜೆಪಿಯ ಬಣ ಬಡಿದಾಟ ಅಂತ ಹೇಳ್ಬೋದಾ? ಯಾಕಂದ್ರೆ ಪ್ರತಿ ಬಾರಿ ಈ ತರ ಗೊಂದಲ ಮಾಡಿಕೊಂಡು ದೆಹಲಿಗೆ ಹೋದಾಗ್ಲೂ ಅಲ್ಲಿಂದ ಹೇಗೋ ವಾಪಸ್ ಬಂದ್ಬಿಡ್ತಿದ್ರು, ನೋಟಿಸಿಗೆ ಉತ್ತರ ಕೊಟ್ರು ಕೊಟ್ರು ಇಲ್ಲ ಅಂದ್ರೆ ಇಲ್ಲ ಅನ್ನೋ ಹಾಗೆ. ಬಟ್ ಈ ಸಾರಿ ಹಾಗಿಲ್ಲ ಸಿಚುವೇಶನ್.
ನಿಶ್ಚಿತವಾಗಿ, ಯಾಕಂದ್ರೆ ಹೊಸ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇದೇ ಹಳೆ ಗಾಯಗಳನ್ನ ಹೈಕಮಾಂಡ್ ಕೂಡ ಮರುಕಳಿಸ್ತಕ್ಕಂಥ ಒಂದು ನಿರ್ಣಯವನ್ನ ತೆಗೆದುಕೊಂಡ್ರೆ ಕರ್ನಾಟಕ ಬಿಜೆಪಿಗೆ ಏಟುಗಳ ಮೇಲೆ ಏಟುಗಳು ಬೀಳ್ತಾ ಇವೆ, ಕಾರ್ಯಕರ್ತರು ಕೂಡ ಬೇಸತ್ತಿದ್ದಾರೆ. ಹೀಗಾಗಿ ಒಂದು ಆರ್ಯ ಪಾರ್ ಯಾವುದೇ ಯಾವುದು ಒಂದು ನಿರ್ಣಯವನ್ನ ತೆಗೆದುಕೊಳ್ತಕ್ಕಂಥ ಅನಿವಾರ್ಯ ಮತ್ತು ಒತ್ತಡದಲ್ಲಿ ಹೈಕಮಾಂಡ್ ಕೂಡ ಇದೆ. ಒಂದು ರಾಷ್ಟ್ರೀಯ ಪಕ್ಷ ಬಹಳ ದಿನಗಳ ಕಾಲ ಈ ರೀತಿಯ ಭಿನ್ನಮತವನ್ನ, ಬಡಿದಾಟವನ್ನ, ರೆಬೆಲ್ ಹೇಳಿಕೆಗಳನ್ನ ಸಹಿಸ್ಕೊಳ್ಳಿಕ್ ಸಾಧ್ಯ ಆಗೋಲ್ಲ ಅನ್ನೋದು ಹೈಕಮಾಂಡ್ ಕೂಡ ಕಳೆದ ಒಂದು ವಾರದಿಂದ ತಟಸ್ಥ ಬಣಕ್ಕೂ ಕೂಡ ಸ್ಪಷ್ಟಪಡಿಸ್ತಾ ಇದೆ.
Hmm hmm
ಬೊಮ್ಮಾಯಿ ಮತ್ತು ವಿಜೇಂದ್ರರಿಗೂ ಒಂದು ತಿಕ್ಕಾಟ ಇದೆ, Yatnal ವಿಜೇಂದ್ರರಿಗೊಂದು ತಿಕ್ಕಾಟ ಇದೆ, ಸುಧಾಕರ್ ವಿಜೇಂದ್ರರಿಗೊಂದು ತಿಕ್ಕಾಟ ಇದೆ.
okay
ಅದರ ಮಧ್ಯೆ ಯತ್ನಾಳ್ರಿಗೆ ನೋಟಿಸ್ ಅನ್ನ ಕೊಟ್ಟು ಹೈಕಮಾಂಡ್ ಒಂದು ಮೆಸೇಜ್ ಪಾಸ್ ಮಾಡಿತ್ತು.
hmm hmm
ಅಂತಿಮವಾಗಿ ತಾರ್ಕಿಕವಾಗಿ ಏನ್ ನಿರ್ಣಯ ತೆಗೆದುಕೊಳ್ಳುತ್ತೆ, ಇವತ್ತು ಅವಧಿ ಮುಗಿದ್ರೂ ಕೂಡ ನನಗನ್ಸುತ್ತೆ ಮುಂದಿನ ವಾರ ಒಂದು ಸ್ಪಷ್ಟ ನಿರ್ಣಯವನ್ನ ಹೈಕಮಾಂಡ್ ತೆಗೆದುಕೊಳ್ಳುವ ಸೂಚನೆಗಳು ಸಿಗ್ತಾ ಇವೆ.
yes, thank you thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
Shweta.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.